ಎಂಟನೇ ವರ್ಷದ ಏಳು ವರ್ಷ ಕಳೆದು ಸ್ಥಾಪನೆಯಾಗಿ ಎಂಟನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈ ಒಂದು ಸೀಶೋರ್ ಇವೆಂಟ್ ಮಾಡಲಿಕ್ಕೋಸ್ಕರ ಈ ಒಂದು ಬೀಚ್ ರಿಸಾರ್ಟನ್ನು ಇಲ್ಲಿ ಆಯ್ಕೆ ಮಾಡಿದ್ದಾರೆ. ಅದರ ಪ್ರಿಪ್ರೇಷನ್ ಸಹ ಮಾಡಿದ್ದಾರೆ. ಪ್ರಥಮವಾಗಿ ಇವರದ್ದು ನಮ್ಮ ಕೋಟದ ವಿಜಯ ಬ್ಯಾಂಕ್ ಕಾಂಪ್ಲೆಕ್ಸ್ನಲ್ಲಿ ಪ್ರಥಮವಾಗಿ ಸ್ಥಾಪನೆ ಆದದ್ದು. ಒಂದು ಸಣ್ಣ ಒಂದು ಚಿಕ್ಕ ಒಂದು ರೂಮಲ್ಲಿ ಸ್ಟಾರ್ಟ್ ಮಾಡಿದ್ದು. ನಾನು, ನಮ್ಮ ಪದ್ಮನಾಭ ಕಾಂಚನ್ರು ಇದ್ದಿದ್ದರು. ಅದರ ನಂತರ ಒಂದೊಂದೇ ಸ್ಟೆಪ್ ಮುಂದೋಗಿ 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 ಖಂಡಿತ ಅವರ ಧೂಳಿಯೂ ಯಾರಿಗೂ ಸಿಗ್ಲಿಕ್ಕಿಲ್ಲ. ಅಷ್ಟು ದೂರ ಅವರು, ಅಷ್ಟು ಸ್ಪೀಡಲ್ಲಿ ಅಷ್ಟು ದೂರ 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 ದೂರಕ್ಕೆ ಹೋಗಿದ್ದಾರೆ. ನಿಜವಾಗಿ ಬಹಳ ಹೆಮ್ಮೆ ಆಗ್ತದೆ ನಮಗೆ. ಯಾಕಂತ ಹೇಳಿದ್ರೆ ಯಾರು ಎಷ್ಟು ದೂರ ಹೋಗ್ಬೋದು, ಯಾವ ರೀತಿಯೂ ಒಂದು ವ್ಯವಸ್ಥೆ ಮಾಡ್ಬೋದು. ಆದರೆ ಪ್ರತಿ ಒಂದು ಹಂತದಲ್ಲಿಯೂ ನಾವು ಎಲ್ಲಿಂದ ಬಂದಿದ್ದೇವೆ, ಎಷ್ಟು ಜಾಗ್ರತೆ ವಹಿಸಬೇಕು, ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡಬೇಕು ಅಂತ ಹೇಳುವ ಒಂದು ಕಾನ್ಸೆಪ್ಟ್ ಅವರದ್ದು ನಿಜವಾಗಿ ಎಲ್ರಿಗೂ ಒಂದು ಮಾರ್ಗದರ್ಶನ. ಮತ್ತು ಯಾರೇ ಹೆಚ್ಚಾಗಿ ತನ್ನ ಸ್ವಂತ ಕಾಲ ಮೇಲೆ ನಿಲ್ಲಲಿಕ್ಕೆ ಯಾರಾದರೂ ಪ್ರಯತ್ನ ಪಟ್ಟರೆ ಇವರನ್ನು ನೋಡಿ ಅವರು ಕಲಿಬೇಕು. ಆ ರೀತಿಯಲ್ಲಿ ನಮ್ಮ ಯೋಗೇಂದ್ರ ಮತ್ತು ಅವರ ಬಳಗದವರು ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಆ ಕೋಡಿಯಲ್ಲಿ ಇರುವ ಬೀಚ್ ರಿಸಾರ್ಟ್ ಇರ್ಬೋದು, ಮತ್ತು ನಮ್ಮ ಕೋಟದಲ್ಲಿ ಇರುವುದಿರ್ಬೋದು, ತೆಕ್ಕಟ್ಟೆಯಲ್ಲಿ ಇರುವುದಿರ್ಬೋದು, ಮತ್ತು ಬೀಜಾಡಿಯಲ್ಲಿ ಒಂದು ಮಾಡಿದರು. ಅದೇ ರೀತಿ ಇದು ನಿಜವಾಗಿಯೂ ಮೆಚ್ಚಬೇಕು, ಅವರ ಧೈರ್ಯಕ್ಕೆ ಮೆಚ್ಚಬೇಕು ಹೆಚ್ಚಾಗಿ. ಯಾಕಂತ ಹೇಳಿದರೆ ಇಷ್ಟೆಲ್ಲ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಹೋಗೋದು ಅಷ್ಟೇನು ಸುಲಭದ ಕೆಲಸ ಅಲ್ಲ. ಅವರ ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಶನ್ ಖಂಡಿತ ನಾವು ಮಾಡಿಯೇ ತೀರಬೇಕು. ಮತ್ತು ನಮ್ಮ ಭವಿಷ್ಯ ಇದರಲ್ಲೇ ಇದೆ ಅಂತ ಹೇಳಿ ಅವ್ರು ತಿಳಿದುಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಾವು ಎಲ್ಲ ಎಲ್ಲ ಕಡೆ ನೋಡ್ತೇವೆ, ನಾವು ಎಷ್ಟು ಎಫರ್ಟ್ ಹಾಕಿ ಯಾವ್ದು ಯಾವುದೇ ಒಂದು ಬಿಸ್ನೆಸ್ ಇರಲಿ ಯಾವುದೇ ಇರಲಿ, ನಾವು ಎಷ್ಟು ಎಫರ್ಟ್ ಹಾಕಿ ಮಾಡ್ತೇವೋ ಅದರ ಪ್ರತಿಫಲ ಅದೇ ರೀತಿ ನಮ್ಗೆ ವಾಪಸ್ ಖಂಡಿತ ಸಿಗ್ತದೆ. ನೀವೆಲ್ಲರೂ ಸಮುದಾಯದ ಗ್ರೂಪ್ನವರೆಲ್ಲರೂ ಬಹಳ ಒಂದು ಎಫರ್ಟ್ ಹಾಕಿ ಪ್ರಯತ್ನ ಪಟ್ಟು ಎಲ್ಲ ಈವೆಂಟ್, ಎಷ್ಟೋ ಈವೆಂಟಿಗೆ ಅವ್ರದ್ದು ನಾನು ಹೋಗಿದ್ದೇನೆ, ಎಲ್ಲ ಇವೆಂಟ್ ಅಷ್ಟೆಂತ ಅತ್ಯಂತ ಚಂದವಾಗಿ ಅಷ್ಟು ಏನೋ ಒಂದು ಕಂಪ್ಲೇಂಟ್ ಬಾರದ ರೀತಿಯಲ್ಲಿ ಅವ್ರು ನಡೆಸಿಕೊಡ್ತಾ ಇರೋದು ನಿಜವಾಗಿಯೂ ನಮ್ಮ ಈ ಭಾಗದ ಕರಾವಳಿ ಜನರಿಗೆ ಒಂದು ಹೆಮ್ಮೆ. ಯಾಕಂತ ಹೇಳಿದರೆ ಎಲ್ಲೆಲ್ಲೋ ಹೋಗಿ ನಾವು ಎಲ್ಲೇನೋ ಪ್ರೋಗ್ರಾಮ್ ಮಾಡ್ತೇವೆ, ಇಲ್ಲಿ ನಮ್ಮ ಕಾಲುಬುಡದಲ್ಲೇ ನಮ್ಮ ಹುಡುಗರೇ ಒಟ್ಟಾಗಿ ಮಾಡುವಂಥ ಈ ಒಂದು ಕಾರ್ಯಕ್ರಮ ನಿಜವಾಗಿಯೂ ಬಹಳ ಒಂದು ಸಂತೋಷ ಕೊಡುವದ್ದು. ಖಂಡಿತ ಅದಕ್ಕೋಸ್ಕರ ಅವರ ಇಡೀ ಟೀಮನ್ನು ನಾವು ಅಭಿನಂದಿಸಲೇಬೇಕಾಗ್ತದೆ. ಇವತ್ತು ಯುಗಾದಿ, ಯುಗಾದಿ ಅಂತ ಹೇಳಿದ್ರೆ ನಮ್ಮ ಬ್ರಹ್ಮ ಸೃಷ್ಟಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ದಿವಸ ಅಂತ ಇದು ಒಂದು ಇದರ ಪ್ರಕಾರ. ಮತ್ತೆ ಯುಗಾದಿ ಅಂತ ಹೇಳಿದ್ರೆ ಒಂದು ಪ್ರಾರಂಭ ಮಾಡಲಿಕ್ಕೆ ಪ್ರಾರಂಭ. ಅದು ಕಳೆದ ವರ್ಷದ ಎಲ್ಲ ಕಷ್ಟಗಳು, ಕಹಿ ಘಟನೆಗಳನ್ನೆಲ್ಲ ಬಿಟ್ಟು ಈ ವರ್ಷಕ್ಕೆ ಹೊಸದಾಗಿ ನಾವು ಕಾಲ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಈ ಒಂದು ಸುಸಂದರ್ಭದಲ್ಲಿ ಒಳ್ಳೆಯ ದಿವಸ ನೋಡಿ ಇವತ್ತು ಈ ಒಂದು ರಿಸ ಇಲ್ಲಿ ಇದನ್ನು ಓಪನ್ ಮಾಡಿದ್ದಾರೆ. ಖಂಡಿತ ಬಹಳ ಒಳ್ಳೆಯದಾಗಿದೆ. ಮತ್ತೆ ಈ ಆಧುನಿಕ ಒಂದು ಜನರ ಅಭಿಲಾಷೆಗೆ ತಕ್ಕಂತೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಒಂದು ಐದು ಕಾಟೇಜ್ ಇದ್ದರೂ ಸಹ ಐದು ಬೇರೆ ಬೇರೆ ಸ್ಟೈಲಲ್ಲಿ ಮಾಡಿದ್ದಾರೆ. ಮತ್ತೆ ಈ ಒಂದು ಓಪನ್ ಓಪನ್ ಲಾನ್ ಭಾರಿ ಒಳ್ಳೆ ಒಳ್ಳೇದಾಗುತ್ತೆ. ಸಾಧಾರಣ ಒಂದು ಅವ್ರು ಹೇಳಿದ್ರು ಒಂದು ಇನ್ನೂರು ಮುನ್ನೂರು ಜನ, ನನ್ನ ಲೆಕ್ಕದಾಗ ಐನೂರು ಜನ ಆರಾಮದಲ್ಲಿ ಇಲ್ಲಿ ಐ ಐನೂರು ಜನ ಇದ್ದರೂ ಆರಾಮದಲ್ಲಿ ಕಾರ್ಯಕ್ರಮ ಇಲ್ಲಿ ಮುಗಿಸ್ಬೋದು. ಬಹಳ ಒಳ್ಳೆಯ ಒಂದು ವ್ಯವಸ್ಥೆ. ಖಂಡಿತ ಇನ್ನೂ ಮತ್ತು ಒಳ್ಳೆಯ ರೀತಿಯಲ್ಲಿ ಇದನ್ನು ನೀವು ಡೆವಲಪ್ ಮಾಡಬಹುದು. ಈಗ ಪ್ರಾರಂಭದಲ್ಲಾಗ್ಲಿಕ್ಕೋಸ್ಕರ ಪೂರ್ಣ ಆಗಲಿಲ್ಲ. ಖಂಡಿತ ಮುಂದೆ ನಾವು ನಾವೆಲ್ಲ ಫಾರಿನಿಗೆ ಹೋದಲ್ಲಿರ್ಬೋದು, ಇವನು ಗೋವಾಕ್ಕೆ ಹೋದಲ್ಲಿರ್ಬೋದು, ನಾವೆಲ್ಲ ನೋಡ್ತೇವೆ.
ಸಮುದ್ರ ಹತ್ತಿರ ಅಂತ ಹೇಳಿದ್ರೆ ಆಯ್ತು. ಆದರೆ ಸಮುದ್ರ ಹತ್ತಿರದಲ್ಲಿ ಇಷ್ಟೆಲ್ಲ ಒಳ್ಳೆ ರೀತಿಯ ಸಮುದ್ರದ ವಾತಾವರಣವೇ ಇದ್ದು ಇಷ್ಟು ಸ್ಥಳ ಇರುವಂಥ ಸ್ಥಳ ನಿಜವಾಗಿ ಇಲ್ಲಿ ಹತ್ತಿರ ಎಲ್ಲೂ ನಾವು ನೋಡಲಿಲ್ಲ. ಖಂಡಿತ ಬಹಳ ಒಳ್ಳೆಯ ಸ್ಥಳ, ಮತ್ತೆ ಖಂಡಿತ ಅವರ ಭವಿಷ್ಯ ಸಹ ಇದರಲ್ಲಿ ಒಳ್ಳೇದಾಗ್ತದೆ ಅಂತೇಳಿ ನಾನು ಆಶಿಸ್ತಾ, ನಿಮ್ಮೆಲ್ಲರಿಗೂ ಸಮುದ್ರಿತ ಗ್ರೂಪ್ನವರಿಗೆ ಖಂಡಿತ ಆ ದೇವರು ಒಳ್ಳೇದು ಮಾಡಲಿ. ಮತ್ತು ಇನ್ನೂ ಹೆಚ್ಚಿನ ಅವರು ಈ ಇಂಥ ಒಂದು ವ್ಯವಸ್ಥೆ ಜನರ, ಯಾಕಂತ ಹೇಳಿದ್ರೆ ಜನರಿಗೆ ಊಟ ಎಲ್ಲರೂ ಹಾಕ್ತಾರೆ, ಆ ವಿಷಯ ಬೇರೆ. ಅದು ಒಳ್ಳೆಯ ರುಚಿಗೆ ರುಚಿ ರುಚಿಗೆ ಬಾಯಿಗೆ ರುಚಿಸುವಂಥ ಊಟ ಇರಬಹುದು. ಮತ್ತೆ ಬಂದವ್ರನ್ನೆಲ್ಲ ಅದು ಒಬ್ಬೊಬ್ಬರು ಬೇರೆ ಬೇರೆ ರೀತಿಯಲ್ಲಿ ವ್ಯವಸ್ಥೆಗೆ ಬರ್ತಾರೆ. ಇಲ್ಲಿ ಅವರೆಲ್ಲರಿಗೂ ಸರಿದೂಗಿಸಿಕೊಂಡು ಹೋಗುವಂತಹ, ಎಲ್ಲರ ಮನಸ್ಸಿಗೆ ತೃಪ್ತಿ ಕೊಡುವಂತಹ ಒಂದು ಮ್ಯಾನೇಜ್ಮೆಂಟ್ ಅವರು ಮಾಡಿಕೊಂಡು ಎಲ್ಲ ಕಾರ್ಯಕ್ರಮವು ಯಶಸ್ವಿಯಾಗಿದೆ ಇಲ್ಲಿವರೆಗೆ ಅವರು ಮಾಡಿದ್ದು. ಯಾವುದೇ ಒಂದು ಮದುವೆ ಪ್ರೋಗ್ರಾಮ್ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು, ಹಳದಿ ಇರ್ಬೋದು, ಮತ್ತು ರಿಸೆಪ್ಷನ್ ಇರ್ಬೋದು, ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಖಂಡಿತ ಇನ್ನು ಮುಂದೂ ಸಹ ನೀವು ಇದೇ ರೀತಿ ಈಗ ಯಾವ ರೀತಿಯಲ್ಲಿ ನೀವು ಜಾಗ್ರತೆಯಿಂದ ಹೆಜ್ಜೆ ಇಡ್ತೀರೋ ಅದೇ ರೀತಿ ಮುಂದೋಗಿ ಖಂಡಿತ ಪರಮಾತ್ಮ ನಿಮ್ಮ ಜೊತೆಯಲ್ಲಿದ್ದಾರೆ. ನಾವೆಲ್ಲರೂ ನಿಮಗೆ ಸಹಕಾರ ಕೊಡ್ತೇವೆ ಅಂತೇಳಿ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.